Welcome to Aditya vlog YouTube channel. ಉತ್ತರ ಕರ್ನಾಟಕದ ರೆಸಿಪಿಯನ್ನು ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಬನ್ನಿ ವೀಕ್ಷಕರೇ, ಹಾಗಾದರೆ ಇವತ್ತು ನಾನು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂಥೇಳಿ ಒಂದು ಸರಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಶುಗರ್ ಇದ್ದರೆ ಚಿಂತೆನೇ ಮಾಡಬೇಡಿ. ಈ ಥರ ಒಂದು ರೆಸಿಪಿಯನ್ನು ನಾವು ಮಾಡ್ಕೊಂಡು ತಿಂದರೆ ಶುಗರ್ ತಾನೇ ಕಂಟ್ರೋಲಿಗೆ ಬರುತ್ತೆ. ಮೊದಲಿಗೆ ನಾನಿಲ್ಲಿ ಹಣ್ಣಾದಂಥ ಹಾಗಲಕಾಯಿಯನ್ನು ತೊಗೊಂಡೀನಿ. ಯಾಕಂದ್ರೆ ಹಣ್ಣಾದಂಥ ಹಾಗಲಕಾಯಲ್ಲಿ ಕಹಿ ಅಂಶ ಕಡಿಮೆ ಇರ್ತೈತಿ, ಅದಕ್ಕೋಸ್ಕರ ನಾನು ಹಣ್ಣಾದಂಥ ಹಾಗಲಕಾಯಿಯನ್ನು ತೊಗೊಂಡೀನಿ. ನೋಡಿ, ನಾ ಇವನೀಗ ಈ ರೀತಿ ಗುಂಡಕ್ಕೆ ಚಕ್ರಾಕಾರವಾಗಿ ತೆಳ್ಳಗೆ ಕಟ್ ಮಾಡ್ಕೊಂಡೇನಿ ರೀ. ಇವನ್ನ ಗುಂಡಕ್ಕೆ ಹಿಂಗೆ ಗುಂಡಕ್ಕೆ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಹುರಿತಾವು. ಈಗ ನಾ ಇವನ್ನ ರೊಟ್ಟಿ ಮಾಡುವಂಥ ಹಂಚೊಳಗೆ ಎಣ್ಣೆ ಹಾಕಿ ಹುರ್ಕೋತೇನೆ ರೀ. ಈಗ ನಾ ಇವನ್ನ ಹುರ್ಕೋತಾ ಇದ್ದೀನಿ. ಇವನು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ನಾನು ಹುರ್ಕೋತೇನೆ ರೀ. ಯಾಕಂದ್ರೆ ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಕತಿ. ಎಣ್ಣೆ ಜಾಸ್ತಿ ಇದ್ರೇ ಇವು ಹಾಗಲಕಾಯಿ ಚೆನ್ನಾಗಿ ಹುರಿತಾವು. ಮತ್ತು ಜಾಸ್ತಿ ಹುರಿಯೋದ್ರಿಂದ ಇದರೊಳಗಿರುವಂಥ ಕಹಿ ಅಂಶ ಕಡಿಮೆ ಆಕತಿ. ನೋಡಿ, ನಾನೀಗ ಹಾಗಲಕಾಯಿ ಪೀಸನ್ನು ಹುರ್ಕೊಳ್ಳೋದಕ್ಕೆ ಗ್ಯಾಸ್ ಉರಿಯನ್ನು ಮೀಡಿಯಮ್ ಒಳಗೆ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಜಾಸ್ತಿ ಹೈ ಆಗಿ ಇಟ್ಕೊಂಡು ಹುರ್ಕೊಳ್ಳೋದ್ರಿಂದ ಹಾಗಲಕಾಯಿ ಪೀಸು ಬೇಗನೆ ಹೊತ್ತಾವು, ಸೀದ್ ಹೊಕ್ಕಾವು. ಅದಕ್ಕೋಸ್ಕರನು ಮೀಡಿಯಮ್ ಆಗಿ ಹುರ್ಕೋತೀನಿ ರೀ. ನೋಡಿರಿ, ಇವನ್ನ ಹಿಂಗೆ ಚಲೋ ತಂಗ ಹುರ್ಕೋಬೇಕು. ಇನ್ನೊಂದು ಸ್ವಲ್ಪ ಹುರಿಬೇಕು ಇವನ್ನ. ನಾ ಇವನ್ನ ಪೂರ್ತಿಯಾಗಿ ಹುರಿದ ಮೇಲೆ ನಿಮ್ಗೆ ಇವನ್ನ ತೋರಿಸ್ತೀನಂತ್ರಿ. ನೋಡಿರಿ, ಈಗ ಹುರಿದಾವ ಈಗ ಚಲೋ ತಂಗ. ನೋಡ್ರಿ, ಹಿಂಗೆ ಹುರಿಬೇಕ್ರಿ ಇವನ್ನ. ಈ ರೀತಿ ಚಲೋ ತಂಗ ಕಣ್ ಕಣ್ಣಾಗೋತನ ಹುರಿಬೇಕ್ರಿ ಇವನ್ನ. ನೋಡ್ರಿ, ಎಷ್ಟು ಚಂದ ಹುರಿದಾವು. ನೋಡಿದ್ರನ ಬಾಯಾಗ ನೀರು ಬರ್ತಾವೆ, ತಿನ್ಬೇಕು ಅನಿಸ್ತದೆ. ನೋಡ್ರಿ, ಎಷ್ಟು ಚಂದ ಹುರಿದಾವು. ಈಗ ಇವನ್ನ ಒಗ್ಗರಣೆ ಹಾಕೊಳ್ಳೋಣಂತ ಬರ್ರಿ. ಈಗ ನೋಡ್ರಿ, ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡಿನಿ ಇಲ್ಲಿ. ಇದು ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕೋತೇನೆ ರೀ. ಇದಾದ ನಂತರ ನಾನು ಒಗ್ಗರಣೆಗೆ ಕರಿಬೇವನ್ನು ಹಾಕೋತೀನಿ. ಜೊತೆಗೆ ಸೊಟ್ಟೆ ಸುಲಿದಿಟ್ಕೊಂಡಂಥ ಬೆಳ್ಳುಳ್ಳಿ ಪೀಸ್ಗಳನ್ನ ಹಾಕೋತೀನಿ. ಇಲ್ಲಿ ನಾನು ಬೆಳ್ಳುಳ್ಳಿ ಪೀಸ್ಗಳನ್ನ ಜಾಸ್ತಿ ಸಣ್ಣಗೆ ಜಜ್ಜಿಲ್ಲ, ಸ್ವಲ್ಪ ಅವಳು ಜಜ್ಕೊಂಡೀನಿ. ನೀವು ಬೇಕಿದ್ರೆ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು, ಇದಕ್ಕೆ ಚಲೋ ಆಕತಿ. ಒಗ್ಗರಣೆಗೆ ಹಾಕೊಂಡ ನಂತರ ನಾವು ಹುರಿದಿಟ್ಕೊಂಡಂಥ ಹಾಗಲಕಾಯಿ ಪೀಸ್ಗಳನ್ನು ಹಾಕೋತೀನಿ ರೀ. ಹಾಗಲಕಾಯಿ ಪೀಸನ್ನು ಹಾಕೊಂಡು ಸ್ವಲ್ಪ ಎಣ್ಣೆ ಒಳಗೆ ಸ್ವಲ್ಪ ಹೊಳ್ಳಾಡಿಸ್ಬೇಕು. ಹೊಳ್ಳಾಡಿಸಿದ ನಂತರ ನಾನು ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕೋತೀನಿ ರೀ. ಈಗ ನೋಡಿರಿ, ನಾನಿಲ್ಲಿ ಬೆಲ್ಲವನ್ನು ಹಾಕ್ಕೊಂಡೀನಿ. ಬೆಲ್ಲ ಹಾಕೊಂಡ ನಂತರ ನಾನಿಲ್ಲಿ ಅರಿಶಿನ ಪುಡಿಯನ್ನು ಹಾಕೋತೇನೆ ರೀ ಕಲರ್ಗೋಸ್ಕರ. ಅರಿಶಿನ ಪುಡಿ ಹಾಕ್ಕೊಂಡು ಸ ಜೊತೆಗೆ ಕೊತ್ತಂಬರಿ ಪೇಸ್ಟನ್ನು ಹಾಕೋತೀನಿ. ಕೊತ್ತಂಬರಿ ಪೇಸ್ಟ್ ಹಾಕೊಂಡ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ ರೀ. ನೋಡಿರಿ, ಉಪ್ಪು, ಅರಿಶಿನ ಪುಡಿ, ಕೊತ್ತಂಬರಿ ಪೇಸ್ಟು, ಬೆಲ್ಲ ಇವನ್ನೆಲ್ಲ ಹಾಕೊಂಡ ನಂತರ ನಾವು ಇನ್ನೂ ಒಂದು ಸ್ವಲ್ಪ ಹೊತ್ತು ಇದನ್ನು ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು ರೀ. ಹಿಂಗೆ ಚಲೋ ತಂಗ ಫ್ರೈ ಮಾಡ್ಕೋಬೇಕು.
ನೋಡಿರಿ, ಇದನ್ನು ಹಿಂಗೆ ನಾವು ಒಂದು ಐದು ನಿಮಿಷ ಇದನ್ನು ಚಲೋ ತಂಗ ಹುರ್ಕೋಬೇಕು. ಹಿಂಗೆ ಈಗ ಇದಕ್ಕೆ ನಾನು ಇಲ್ಲಿ ಹುಂಚೆಯನ್ನು ನೆನೆ ಇಟ್ಕೊಂಡೀನಿ ನೋಡಿರಿ. ಈಗ ನೋಡಿರಿ, ಹುಂಚೆಯನ್ನು ರಸ ತಕ್ಕೊಂದಿನಿ ಇದನ್ನು. ಈಗ ಹಸನಿಗೆ ತೊಳೆದು ಹುಂಚೆಹಣ್ಣು ರಸ ತಕ್ಕೊಂಡು ಇದಕ್ಕೆ ನಾನು ಒಗ್ಗರಣೆಗೆ ಹಾಕೋತೀನಿ ರೀ ಇದನ್ನು. ಈ ಹಾಗಲಕಾಯಿ ಫುಲ್ ಇಸ ಇರ್ತೈತೆ ರೀ, ಅದಕ್ಕೋಸ್ಕರ ನಾವಿಲ್ಲಿ ಉಪ್ಪು, ಬೆಲ್ಲ ಮತ್ತು ಹುಂಚೆಹಣ್ಣು ರಸವನ್ನು ಹಾಕಬೇಕು. ಹಾಕೋದ್ರಿಂದ ಇದು ಒಟ್ಟು ಇಸಾನೇ ಆಗೋದಿಲ್ಲ ರೀ ಪಲ್ಯ. ನಾವು ಎಷ್ಟು ತಿಂದರೂ ಇಸಾನ ಹತ್ತಂಗಿಲ್ಲ, ಅಷ್ಟು ಚಲೋ ಆಕತ್ ಪಲ್ಯ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಗರಂ ಮಸಾಲೆನ ಹಾಕೊಂಡೇನಿ ರೀ. ಈ ಗರಂ ಮಸಾಲೆ ಹಾಕೊಂಡು ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಹುಂಚೆಹಣ್ಣು ರಸದಾಗ ಹೊಳ್ಳಾಡಿಸ್ಬೇಕು. ಹೊಳ್ಳಾಡಿಸಿದ ನಂತರ ಇದನ್ನು ನಾನು ಒಂದು ಐದು ನಿಮಿಷ ಹುಂಚೆಹಣ್ಣು ರಸದಾಗ ಕುದಿಸ್ಕೋತೀನಿ ರೀ. ಈಗ ಇದನ್ನು ಒಂದು ಐದು ನಿಮಿಷ ಹುಂಚೆಹಣ್ಣು ರಸದೊಳಗೆ ಚೆನ್ನಾಗಿ ಕುದಿಸ್ಕೊಂಡೇನಿ ರೀ ಇದನ್ನು. ಈಗ ಕೊಂಡಾದ ನಂತರ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿ, ನಾ ಇದನ್ನು ಖಾರದ ಪುಡಿಯನ್ನು ಹಾಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಉಪ್ಪು, ಹುಳಿ, ಖಾರ ಮತ್ತು ಬೆಲ್ಲ ಇವೆಲ್ಲವೂ ಅದ್ರಾಗ ಸೇರ್ಕೊಂಡ್ರೆ ಮಿಕ್ಸ್ ಆದ್ರೆ ಹಾಗಲಕಾಯಿ ರೆಸಿಪಿ ತುಂಬಾ ಚಲೋ ಆಕತಿ. ಜೊತೆಗೆ ಇದು ಶುಗರ್ ಇರೋರ್ಗಂತೂ ತುಂಬಾ ಒಂದು ಒಳ್ಳೆಯದು, ಒಂದು ಮನೆ ಮದ್ದು ಇದು ಅವರಿಗೆ. ಈ ಹಾಗಲಕಾಯಿ ತಿನ್ನೋದ್ರಿಂದ ಅವರಿಗೆ ಶುಗರ್ ಕಂಟ್ರೋಲ್ ಆಕತಿ ಮತ್ತು ಡೈಜೆಷನ್ನು ಚಲೋ ಆಕತ್ರಿ. ಇದು ಒಂದು ಹೆಲ್ತಿ ಫುಡ್ ರೀ ಇದು. ಈಗ ಇದಕ್ಕೆ ಒಂದು ಹನಿ ನೀರನ್ನು ಹಾಕೊಂಡು ಇದನ್ನು ಮುಚ್ಚಳವನ್ನು ಮುಚ್ಚಿ ಕುದಿಸ್ಕೋತೇನೆ ರೀ. ಭಾಳ ನೀರು ಹಾಕಬೇಡಿ, ಯಾಕಂದ್ರೆ ಈಗ ಆಲ್ರೆಡಿ ಹುಂಚೆಹಣ್ಣು ರಸದಾಗ ಕುದ್ದತ್ತದು. ಈಗ ನೋಡಿರಿ, ಇದು ಕುದ್ದತಿ. ಪ್ಲೇಟ್ ತೆಗಿತಾ ಇದ್ದೀನಿ ನೋಡಿರಿ, ಎಷ್ಟು ಚಂದ ಕುದಿಯಾಕತ್ತೈತಿ ನೋಡಿರಿ, ಹೆಂಗೆ ಕುದಿಯಾತತಿ. ಭಾಳ ಚಲೋ ಆಕತ್ರಿ ರೆಸಿಪಿ. ಬೇಕಾದ್ರೆ ನೀವು ಒಂದು ಸರಿ ಮನ್ಯಾಗ ಮಾಡಿ ನೋಡಿರಿ, ತುಂಬಾ ಒಳ್ಳೆಯದು ಇದು. ರೊಟ್ಟಿ ಜೊತೆ ಮತ್ತು ರೈಸ್ ಜೊತೆ ತುಂಬ ಚೆನ್ನಾಗಿ ಹೊಂತೈತಿ. ನೀವು ರೊಟ್ಟಿ ಜೋಡಿ ತಿನ್ಬೋದು. ರೊಟ್ಟಿ ಜೋಡಿ ರೊಟ್ಟಿ ಇಲ್ಲಪ್ಪ ಅಂದ್ರೆ ನೀವು ಬಿಸಿ ರೈಸ್ ಜೋಡಿ ಇದನ್ನು ಸೈಡ್ ಉಪ್ಪಿನಕಾಯಿ ಸರ ಹಚ್ಕೊಂಡು ತಿನ್ಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತೈತಿ. ನೋಡಿರಿ, ಇದೀಗ ಹಾಗಲಕಾಯಿ ಪಲ್ಯ ರೆಡಿ ಆಗೈತಿ ನೋಡಿರಿ, ಎಷ್ಟು ಚಲೋ ಆಗೈತಿ. ಇದನ್ನು ಈಗ ಗ್ಯಾಸ್ ಬಂದ್ ಮಾಡ್ಕೊಂಡು ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೋತೀನಿ ರೀ ಇದನ್ನು. ಈಗಿನ ಮಕ್ಕಳಂತೂ ಹಾಗಲಕಾಯಿಯನ್ನು ತಿನ್ನೋದೇ ಇಲ್ಲ, ಅದು ಇಸ ಇರ್ತೈತೆ ಅಂತ ಹೇಳಿ ಅವರು ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅವ್ರಿಗೆ ಇಷ್ಟ ಆಗೋ ಥರ ಈ ರೀತಿ ರೆಸಿಪಿಯನ್ನು ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಈಗ ಸುಮಾರು ರೋಗಗಳು ಬಂದವು, ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಈ ರೀತಿ ಆಯುರ್ವೇದಿಕ್ ರೆಸಿಪಿಗಳನ್ನು ಅವ್ರಿಗೆ ಮಾಡಿಕೊಟ್ರೆ ಆರೋಗ್ಯವಾಗಿರ್ತಾರೆ ಅಂತ ಹೇಳ್ತೇನೆ ರೀ. ಇದು ನನಗೆ ಅನಿಸ್ತೈತಿ, ನಿಮಗೇನು ಅನಿಸ್ತೈತಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ, ರೆಡಿ ಆಯಿತು ಉತ್ತರ ಕರ್ನಾಟಕದ ಸ್ಪೆಷಲ್ ಆಯುರ್ವೇದಿಕ್ ಹಾಗಲಕಾಯಿ ಪಲ್ಯ. ನೋಡಿರಿ, ಎಲ್ಲ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಜೊತೆಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ ರೀ. ಹಾಗಾದರೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಆಯುರ್ವೇದಿಕ್ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.